ದಕ್ಷಿಣ ಕಾಶಿ Nanjanagudu ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದಲ್ಲಿಂದು ಬೆಳಗ್ಗೆ ಒಂಬತ್ತರಿಂದ ಒಂಬತ್ತು ಮೂವತ್ತರವರೆಗೆ ಸಲ್ಲುವ ಶುಭ ಧನುರ್ ಲಗ್ನದಲ್ಲಿ ಪಾರ್ವತಿ ಸಮೇತ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯವರ ರಥೋತ್ಸವ ಸಾವಿರಾರು ಭಕ್ತರ ಹರ್ಷೋದ್ಗಾರದ ಮಧ್ಯೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಚಿಕ್ಕ ಜಾತ್ರಾ ರಥೋತ್ಸವವು ಸಂಭ್ರಮ ಸಡಗರ ಹಾಗೂ ಶ್ರದ್ಧಾಭಕ್ತಿಯಿಂದ ನೆರವೇರಿತು.
ಜೀವನ ಸೂತ್ರಮಿದಂ ಶತಗುಣಗಣ ಸಂಚಿತ ಜನವನ ರಂಜಿತ ಅತುಲಿತ ಧರ್ಮಮಿದಂ ಘನ ಸನಾತನಂ ಜಯತು ಸತ್ಯಯಾನಂ ನಿತ್ಯ ನಿರ್ಮಲಂ ಕಾಲಂ ನಿಯತಖೇಳನಂ ಸದಾ ಯಸ್ಯ ವೈ ಭಂ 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 ಭವಭೂತನಾಶ ತ್ರಿಪುರಾಕಾರಂ ತ್ರಿನೇತ್ರೇಶ್ವರಂ ಭಂ ಭಂ ಘನಘೋಷನಾದ ಘನಗೌರೀಶಂ ಪ್ರತೀತೇಶ್ವರಂ ಛಂ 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 ಝಣ ಝಂಜನಾದ ಜಗನಂ ಧ್ಯಾಯೇ ಶಿವಂ ಶಂಕರಂ.
ದೇವಸ್ಥಾನದ ಪ್ರಧಾನ ಆಗಮಿಕರಾದ ನಾಗಚಂದ್ರ ದೀಕ್ಷಿತ್ ನೇತೃತ್ವದಲ್ಲಿ ಅರ್ಚಕರು ಪೂಜಾ ಕೈಂಕರ್ಯಗಳನ್ನು ಶಾಸ್ತ್ರೋಕ್ತ ರೀತಿಯಲ್ಲಿ ನೆರವೇರಿಸಿದರು. ಇನ್ನು ರಥೋತ್ಸವದಲ್ಲಿ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಜಗದೀಶ್ ಕುಮಾರ್, ದೇವಸ್ಥಾನದ ಪಾರುಪತ್ಯಗಾರ ಶಿವಶಂಕರ್ ದೀಕ್ಷಿತ್ ಸೇರಿದಂತೆ ದೇವಸ್ಥಾನದ ಇತರೆ ಸಿಬ್ಬಂದಿಗಳು, ಅರ್ಚಕರು ಭಾಗವಹಿಸಿ ರಥದ ಚಕ್ರಕ್ಕೆ ಪೂಜೆ ಸಲ್ಲಿಸಿ ಈಡುಗಾಯಿ ಹೊಡೆಯುವ ಮೂಲಕ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಇನ್ನು ರಥೋತ್ಸವಕ್ಕೂ ಮುನ್ನ ಚಿನ್ನಾಭರಣ ಹಾಗೂ ಬಣ್ಣ ಬಣ್ಣದ ಹೂಗಳಿಂದ ಅಲಂಕೃತಗೊಂಡಿದ್ದ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ಸೇರಿದಂತೆ ಶ್ರೀ ಪಾರ್ವತಿ ಅಮ್ಮನವರು ಸೇರಿದಂತೆ ಗಣೇಶ ಮತ್ತು ಚಂಡಿಕೇಶ್ವರ ಸ್ವಾಮಿ ಉತ್ಸವ ಮೂರ್ತಿಗಳನ್ನು ದೇವಾಲಯದ ಗರ್ಭಗುಡಿಯಿಂದ ಹೊತ್ತು ತಂದು ದೇವಸ್ಥಾನದ ಹೊರಾಂಗಣ ಪ್ರಾಂಗಣದಲ್ಲಿರಿಸಿ ಹಲವು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಶಾಸ್ತ್ರೋಕ್ತವಾಗಿ ಪೂಜೆಯನ್ನ ಸಲ್ಲಿಸಲಾಯಿತು. ದೇವಸ್ಥಾನದ ಸುತ್ತ ಮೆರವಣಿಗೆ ಬಂದ ಉತ್ಸವ ಮೂರ್ತಿಗಳನ್ನು ಬಣ್ಣ ಬಣ್ಣದ ಬಂಟಿಂಗ್ಸ್ ಹಾಗೂ ಬಾವುಟಗಳಿಂದ ಅಲಂಕರಿಸಲಾದ ಮೂರು ರಥಗಳಲ್ಲಿ ಕೂರಿಸಲಾಯಿತು. ಮೊದಲ ರಥದಲ್ಲಿ ಶ್ರೀ ಗಣಪತಿ ಚಂಡಿಕೇಶ್ವರ, ಎರಡನೇ ರಥದಲ್ಲಿ ಶ್ರೀ ಶ್ರೀಕಂಠೇಶ್ವರ, ಮೂರನೇ ರಥದಲ್ಲಿ ಶ್ರೀ ಪಾರ್ವತಿ ಅಮ್ಮನವರ ಉತ್ಸವ ಮೂರ್ತಿಗಳು ವಿರಾಜಮಾನವಾಗಿ ಪಟ್ಟದ ರಥ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಆಗಮಿಸಿದ್ದ ಸಾವಿರಾರು ಭಕ್ತರು ಚಿಕ್ಕ ಜಾತ್ರೆಯ ರಥೋತ್ಸವದಲ್ಲಿ ಪಾಲ್ಗೊಂಡು ರಥ ಎಳೆದು ಹಣ್ಣು ದವನ ಎಸೆದು ತಮ್ಮ ಭಕ್ತಿಯ ಪರಾಕಾಷ್ಠೆ ಮೆರೆದರು. ಇನ್ನು ರಸ್ತೆಯ ಇಕ್ಕೆಲಗಳಲ್ಲಿ ನಿಂತಿದ್ದ ಶಾಲಾ ಮಕ್ಕಳು, ಬೀದಿ ಬದಿ ವ್ಯಾಪಾರಿಗಳು ಮತ್ತು ಸುತ್ತಮುತ್ತಲ ನಿವಾಸಿಗಳು ಸೇರಿದಂತೆ ಸಾವಿರ ಸಾವಿರ ಸಂಖ್ಯೆ ಜನ ರಥ ಬೀದಿಯಲ್ಲಿ ಸಾಗುತ್ತಿದ್ದ ಉತ್ಸವ ಮೂರ್ತಿಗಳನ್ನ ಕಂಡು ಕೈ ಮುಗಿದು ಬೇಡಿಕೊಂಡು ಜೈ ನಂಜುಂಡೇಶ್ವರ ಅನ್ನೋ ಘೋಷಣೆಗಳನ್ನ ಕೂಗಿ ಚಿಕ್ಕ ಜಾತ್ರೆ ರಥೋತ್ಸವದ ಸಂಭ್ರಮ ಸಡಗರದಲ್ಲಿ ಮಿಂದೆದ್ದರು. ದೇವಸ್ಥಾನದ ಪ್ರಧಾನ ಆಗಮಿಕರಾದ ನಾಗಚಂದ್ರ ದೀಕ್ಷಿತ್ ಮಾಧ್ಯಮಗಳೊಂದಿಗೆ ಮಾತನಾಡಿ, ಪೌರ್ಣಮಿ ದಿನ ಚಿಕ್ಕ ಜಾತ್ರೆ ನಡೆದಿರೋದು ವಿಶೇಷವಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಶಾಸ್ತ್ರೋಕ್ತ ರೀತಿಯಲ್ಲಿ ಪೂಜಾ ಕೈಂಕರ್ಯ ನೆರವೇರಿಸಿ ರಥೋತ್ಸವ ಸಂಪನ್ನಗೊಂಡಿದೆ. ಸಾವಿರಾರು ಸಂಖ್ಯೆ ಭಕ್ತರು ಆಗಮಿಸಿ ಪೂಜಾ ಕೈಂಕರ್ಯಗಳನ್ನ ಕಣ್ತುಂಬಿಕೊಂಡಿದ್ದಾರೆ ಅಂತ ಈ ಬಾರಿಯ ಚಿಕ್ಕ ಜಾತ್ರೆ ವಿಶೇಷತೆ ಮತ್ತು ಪೂಜಾ ಕೈಂಕರ್ಯಗಳ ಬಗ್ಗೆ ವಿವರಿಸಿದರು. ಆಗಮಿಸಿದ ಭಕ್ತರು ಮತ್ತು ವ್ಯಾಪಾರಸ್ಥರುಗಳು ಮಾತನಾಡಿ, ಇವತ್ತಿನ ಚಿಕ್ಕ ಜಾತ್ರೆಯನ್ನ ಕಳೆದ ಹತ್ತಾರು ವರ್ಷದಿಂದ ಕಣ್ಣಾರೆ ನೋಡುತ್ತಾ ಬಂದಿದ್ದೇವೆ. ಭಗವಂತನ ಮೇಲೆ ಭಕ್ತರು ಇಟ್ಟಿರುವ ನಂಬಿಕೆಯಿಂದ ಉತ್ತಮ ವ್ಯಾಪಾರ ನಡೀತಾ ಇದ್ದು, ಭಕ್ತರ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗ್ತಾ ಇದೆ ಅಂತ ಖುಷಿ ವ್ಯಕ್ತಪಡಿಸಿದರು.
ಸಂಪರ್ದು ವಾಗರ್ತ ಪ್ರತಿಪರ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರ. ಈ ದಿವಸ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರ ಚಿಕ್ಕಜಾತ್ರಾ ಮಹೋತ್ಸವ. ಈ ದಿವಸ ಚಿಕ್ಕಜಾತ್ರಾ ಮಹೋತ್ಸವದ ಅಂಗವಾಗಿ ಎಂದಿನಂತೆ ಬೆಳಗ್ಗೆ ಉಷುಕಾಲದಲ್ಲಿ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರಿಗೆ ಕ್ಷೀರಾಭಿಷೇಕ, ಫಲಪಂಚಾಮೃತಾಭಿಷೇಕ ಹಾಗೂ ಮಹಾನ್ಯಾಸಪೂರ್ವಕವಾಗಿ ರುದ್ರಾಭಿಷೇಕ ನೆರವೇರಿಸಲಾಗಿದೆ. ಎಂದಿನಂತೆ ಪ್ರಾತಃಕಾಲ ಪೂಜೆ, ನಿತ್ಯೋತ್ಸವ, ಸಂಗಮಕಾಲ ಪೂಜೆ ಹಾಗೂ ಮಾಧ್ಯಾಹ್ನಕಾಲ ಪೂಜೆಯೊಂದಿಗೆ ಬೆಳಗಿನ ಪೂಜಾ ಕೈಂಕರ್ಯಗಳು ಸಮಾಪ್ತಿಯಾಗಿ ನಂತರದ ದೇವರಿಗೆ ಯಾತ್ ರಥೋತ್ಸವದ ಅಂಗವಾಗಿ ಯಾತ್ರಾದಾನ ಮಂಟಪೋತ್ಸವ, ಯಾತ್ರಾದಾನವಾದ ಮೇಲೆ ದೇವಸ್ಥ ದೇವಸ್ಥಾನದ ಹೊರಪ್ರಾಕಾರ ಮಂಟಪಕ್ಕೆ ಪೂಜೆ ಮಾಡಿಸಿ ಅಲ್ಲಿ ಷೋಡಶೋಪಚಾರ ಪೂಜೆಯನ್ನು ಮಾಡಿ ನಂತರ ಮಹಾಮಂಗಳಾರತಿಯೊಡನೆ ದೇವರ ರಥಾರೋಹಣ ಮಾಡಲಾಗಿದೆ. ರಥಸ್ಥಂ ವೃಷಭಾರೂಢಂ ಚಂದನಾಲಿಪ್ತ ತಾಂಡವಂ ಸೋಪಾಹಾರಂ ಶಿವಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ ಎಂಬ ಸಿದ್ಧಾಂತ ರೀತಿಯಂತೆ ಬೆಳಗ್ಗೆ ಒಂಬತ್ತರಿಂದ ಒಂಬತ್ತು ಮೂವತ್ತು ಸಲ್ಲುವ ಶುಭ ಧನುರ್ಲಗ್ನದಲ್ಲಿ ಶ್ರೀವರನ ರಥಾರೋಹಣವನ್ನು ಮಾಡಿ ನಂತರ ಮಹಾಮಂಗಳಾರತಿಯೊಡನೆ ಮೊದಲನೇದಾಗಿ ಮಹಾಗಣಪತಿ ಹಾಗೂ ಚಂಡಿಕೇಶ್ವರ ಸ್ವಾಮಿಯವರ ರಥ, ಎರಡನೇದಾಗಿ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರು, ಮೂರನೇದಾಗಿ ಮನೋನ್ಮಯ ಅಮ್ಮನವರು. ಈ ಮೂರು ರಥಗಳು ಕೂಡ ರಥಬೀದಿಯಲ್ಲಿ ಸಾಗಿ ಯಾವುದೇ ರೀತಿ ಅಡೆತಡೆಗಳಿಲ್ಲದೆ ಸ್ವಸ್ಥಾನವನ್ನು ತಲುಪಿ ನಂತರ ದೇವರನ್ನು ಅವರೋಹಣವನ್ನು ಮಾಡಿ ಹಂಸವಾಹನ ಉತ್ಸವದೊಂದಿಗೆ ಬೆಳಗಿನ ಪೂಜಾ ಕೈಂಕರ್ಯಗಳು ಸಮಾಪ್ತಿಯಾಗ್ತದೆ. ಅದರಂತ ನಂತರ ಈ ಸಂಜೆ ಶಿವದೀಪೋತ್ಸವದ ಅಂಗವಾಗಿ ಪ್ರದೋಷ ಕಾಲದಲ್ಲಿ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರಿಗೆ ಕ್ಷೀರಾಭಿಷೇಕ, ಫಲಪಂಚಾಮೃತಾಭಿಷೇಕ ನೆರವೇರಿಸಿ ನಂತರ ಉತ್ಸವ ಮೂರ್ತಿಯನ್ನು ದೇವಸ್ಥಾನದ ಹೊರಪ್ರಾಕಾರದಲ್ಲಿ ಉತ್ಸವ ಪ್ರಕಾರವಾಗಿ ಬಂದು ದೇವಸ್ಥಾನದ ಮುಂಭಾಗದಲ್ಲಿ ಕುಳ್ಳಿರಿಸಿ ದೇವಸ್ಥಾನದ ಮುಂಭಾಗ ಏನು ದೀಪಸ್ತಂಭವನ್ನು ನಿರ್ಮಿಸಿದ್ದಾರೆ ಆ ದೀಪಸ್ತಂಭದಲ್ಲಿ ದೀಪವನ್ನು ಹತ್ತಿಸಿ ಷೋಡಶೋಪಚಾರ ಪೂಜೆಯೊಂದಿಗೆ ದೇವರ ಉತ್ಸವವು ರಥಬೀದಿಯಲ್ಲಿ ಸಾಗಿ ನಂತರ ಒಳಪ್ರವೇಶ ಆದ ಮೇಲೆ ದೀಪಾರಾಧನೆ, ನಿತ್ಯೋತ್ಸವ, ಏಕಾಂತ ಕಾಲವಾದ ನಂತರ ಘಟೇಶ ಉತ್ಸವದೊಂದಿಗೆ ಈ ದಿವಸದ ಪೂಜಾ ಕೈಂಕರ್ಯಗಳು ಸಮಾಪ್ತಿಯಾಗ್ತದೆ. ನಾಗಚಂದ್ರ ದೀಕ್ಷಿತ್, ಪ್ರಧಾನ ಅರ್ಚಕರು, ಶ್ರೀ ಶ್ರೀಕಂಠ ಸ್ವಾಮಿ ದೇವಸ್ಥಾನ, ನಂಜನಗೂಡು.